Agni, forever on fire.
Swimming ಪೂಲ್ನಲ್ಲಿ ಯುವತಿಯರು ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೆಸಾರ್ಟ್ ನಿರ್ಲಕ್ಷ್ಯಕ್ಕೆ ಯುವತಿಯರು ಸಾವನ್ನಪ್ಪಿದ್ರ ಅನ್ನುವಂಥ ಅನುಮಾನ ಕೂಡ ಮೂಡ್ತಾ ಇದೆ. ಈಜುಕೊಳದ ಬಳಿ ರೆಸಾರ್ಟ್ ಸಿಬ್ಬಂದಿಯ ಕೊರತೆ ಎದ್ದು ಕಾಣಿಸ್ತಾ ಇದೆ. ಅಪಾಯದ ಮುನ್ಸೂಚನೆ ನೀಡುವ ಸೂಚನಾ ಫಲಕವೂ ಕೂಡ ಅಲ್ಲಿ ಅಳವಡಿಕೆ ಆಗಿಲ್ಲ. ಉಚ್ಚಿಲ ಬೀಚ್ ಬಳಿಯ ರೆಸಾರ್ಟ್ನಲ್ಲಿ ನಿಯಮ ಉಲ್ಲಂಘನೆ ಆಗಿದೆಯಾ ಅಂತ, ಸಣ್ಣ ಈಜುಕೊಳ ಅಂತ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ರೆಸಾರ್ಟ್ ಸಿಬ್ಬಂದಿ ಇದ್ದಿದ್ರೆ ಯುವತಿಯರ ಜೀವ ಉಳಿತಾ ಇತ್ತು. ನೀರಿನ ಅಪಾಯದ ಮಟ್ಟದ ಬಗ್ಗೆ ಕೂಡ ಅಲ್ಲಿ ಯಾವುದೇ ಮಾಹಿತಿ ಕೊಡುವಂತ ಸೂಚನಾ ಫಲಕವನ್ನ ಅಳವಡಿಕೆ ಮಾಡಿಲ್ಲ. ಸೂಚನಾ ಫಲಕ ಇದ್ದಿದ್ರೆ ಯುವತಿಯರು ಎಚ್ಚೆತ್ಕೊಳ್ತಾ ಇದ್ರೇನೋ, ಮೂವರು ಯುವತಿಯರು ಕೂಡ ಬದುಕ್ತಾ ಇದ್ರು ಅನ್ಸುತ್ತೆ. ಅಂದ್ರೆ ಆ ಸ್ವಿಮ್ಮಿಂಗ್ ಪೂಲ್ನ ಆಳ ಎಷ್ಟಿದೆ, ಜೊತೆಗೆ ಆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಎಲ್ಲಿಂದ ಎಲ್ಲಿವರೆಗೂ ಎಷ್ಟೆಷ್ಟು ಆಳ ಇದೆ, ಮತ್ತೆ ಅದರ ಬಗ್ಗೆ ಮುಂಜಾಗ್ರತವಾಗಿ ಏನ್ ಕ್ರಮಗಳನ್ನ ಕೈಗೊಳ್ಬೇಕು, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟು ಒಂದು ಸೂಚನಾ ಫಲಕವನ್ನ ಅಲ್ಲಿ ಅಳವಡಿಕೆ ಮಾಡಬೇಕಿತ್ತು. ಆದ್ರೆ ಸೂಚನಾ ಫಲಕ ಇಲ್ಲ. ಅದೇ ಸಂದರ್ಭದಲ್ಲಿ ಅವ್ ಅಲ್ಲಿ ಯಾವ ಸಿಬ್ಬಂದಿ ಕೂಡ ಇಲ್ಲ. ಅಕಸ್ಮಾತ್ ಯಾರಾದ್ರೂ ಒಬ್ರು ಸಿಬ್ಬಂದಿ ಇದ್ದಿದ್ರೆ ಈ ಮೂರು ಜೀವಗಳು ಕೂಡ ಉಳಿತಾ ಇತ್ತು. ಹೀಗಾಗಿ ಅಲ್ಲಿ ನಿರ್ಲಕ್ಷ್ಯವನ್ನ ತೋರಿದ್ದಾರೆ ರೆಸಾರ್ಟ್ ಸಿಬ್ಬಂದಿ ಅನ್ನುವಂಥ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಆ ಮೂವರು ಯುವತಿಯರು ಕೂಡ ನಿನ್ನೆ ರಾತ್ರಿ ರೂಮನ್ನ ಪಡ್ಕೊಂಡಿದ್ರು ಆ ರೆಸಾರ್ಟ್ನಲ್ಲಿ. ಅದಾದ ಬಳಿಕ ಇವತ್ತು ಬೆಳಗ್ಗೆ ಈಜೋದಕ್ಕೆ ಅಂತ ಹೋದಾಗ ಸ್ವಿಮ್ಮಿಂಗ್ ಪೂಲ್ನಲ್ಲಿ, ಅಂದ್ರೆ ಅವರು ನಾಲ್ಕಡಿ ಐದಡಿ ಇರ್ತಾರೆ, ಆದ್ರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರೋದು ಆರಡಿ ಆಳ, ಅದರಲ್ಲಿ ಹೋಗಿ ಮುಳುಗಿ ಮೂರು ಜನನು ಕೂಡ ಸಾವನ್ನಪ್ಪಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೇಸ್ ಕೂಡ ದಾಖಲಾಗಿದೆ. ಆ ಸಿ ಸಿ ಟಿವಿ ದೃಶ್ಯವನ್ನ ಕೂಡ ನೀವು ಬೆಳಗ್ಗೆಯಿಂದನೂ ಗಮನಿಸ್ತಾ ಇದ್ದೀರಾ, ಯಾವ ರೀತಿಯಾಗಿ ಮೂರೂ ಜನರು ಕೂಡ ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ. ಹೀಗಾಗಿ ಅಲ್ಲೊಂದು ಸೂಚನಾ ಫಲಕವನ್ನ ಅಳವಡಿಕೆ ಮಾಡಬೇಕಿತ್ತು, ಜೊತೆಗೆ ಯಾರಾದ್ರೂ ಸಿಬ್ಬಂದಿ ಅಲ್ಲಿ ಇರಲೇಬೇಕಾಗಿತ್ತು. ಅನೇಕರು ಈಜ್ ಬಂದ್ರೂ ಕೂಡ ಅಚಾನಕ್ಕಾಗಿ ಮುಳುಗಿ ಸತ್ತೋಗ್ತಾರೆ. ಇನ್ನು ಕೆಲವರು ಈಜ್ ಬರದೆ ಈ ರೀತಿ ಘಟನೆಗಳಾಗುತ್ತೆ. ಇನ್ನು ಕೆಲವರು ಮುಗ್ಗರಿಸಿ ಬೀಳ್ತಾರೆ. ಅಲ್ಲಿಯ ಸ್ವಿಮ್ಮಿಂಗ್ ಪೂಲ್ ಬಗ್ಗೆ ಮಾಹಿತಿಯನ್ನ ಕೊಡ್ಬೇಕಾಗುತ್ತೆ, ಹೀಗೀಗೆ ಅಂತ, ಇಂಥ ಕಡೆ ಆಳ ಇದೆ ಅನ್ನೋದನ್ನ ಹೇಳ್ಬೇಕಿತ್ತು. ಆದ್ರೆ ಅಲ್ಲಿ ಸಿಬ್ಬಂದಿಯೂ ಇರಲಿಲ್ಲ, ಅದರ ಬಗ್ಗೆ ಮಾಹಿತಿ ಕೊಡುವಂತ ಸೂಚನಾ ಫಲಕವೂ ಕೂಡ ಇರಲಿಲ್ಲ. ಹೀಗಾಗಿ ಆ ಮೂರು ಜನ ಯುವತಿಯರು ಕೂಡ ಈಜೋದಕ್ಕೆ ಹೋಗಿ ಮೂರು ಜನರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅಂದ್ರೆ ಆರಡಿ ಆಳ ಇತ್ತಂತೆ. ಅವರಿನ್ನೂ ಕೂಡ ಇಪ್ಪತ್ತೊಂದು ಇಪ್ಪತ್ತು ವರ್ಷದ ಯುವತಿಯರು. ಆ ಸಂದರ್ಭದಲ್ಲಿ ಈಜೋದಕ್ಕೆ ಹೋಗಿ ಈ ರೀತಿಯ ಘಟನೆ ಸಂಭವಿಸ್ಬಿಟ್ಟಿದೆ. ಹೀಗಾಗಿ ರೆಸಾರ್ಟ್ ಸಿಬ್ಬಂದಿಯ ವಿರುದ್ಧ ಕೂಡ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾಕಲ್ಲಿ ಸೂಚನಾ ಫಲಕ ಅಳವಡಿಕೆ ಇರಲಿಲ್ಲ, ಜೊತೆಗೆ ಅವರು ಈಜೋದಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಯಾರಾದ್ರೂ ಒಬ್ರು ಸಿಬ್ಬಂದಿ ಇರಬೇಕಿತ್ತು ಅನ್ನುವಂಥ ಆಕ್ರೋಶ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಉಚ್ಚಿಲ ಬೀಚ್ ಬಳಿಯ ರೆಸಾರ್ಟ್ನಲ್ಲಿ ಹಾಗಾದ್ರೆ ಯಾಕೆ ಈ ರೀತಿ ನಿಯಮ ಉಲ್ಲಂಘನೆ ಮಾಡಿದ್ರು, ಸೂಚನಾ ಫಲಕಗಳನ್ನು ಯಾಕೆ ಹಾಕ್ಲಿಲ್ಲ, ಸಿಬ್ಬಂದಿ ಯಾಕಲ್ಲಿ ಇರಲಿಲ್ಲ, ಸಾಕಷ್ಟು ಪ್ರಶ್ನೆಗಳಿಗೆ ಅನುಮಾನಗಳಿಗೆ ಕೂಡ ಕಾರಣವಾಗ್ತಾ ಇದೆ. ಮೂರೂ ಜನ ಯುವತಿಯರು ಕೂಡ ಮೈಸೂರು ಮೂಲದವರಾಗಿದ್ರು, ಎಂಜಾಯ್ ಮಾಡೋದಕ್ಕೆ ಅಂತ ರೆಸಾರ್ಟ್ಗೆ ಬಂದಿದ್ರು. ಆದ್ರೆ ಈ ರೀತಿ ಮೂರು ಜನರು ಕೂಡ ಪ್ರಾಣ ಕಳ್ಕೊಳ್ತಾರೆ ಅಂತ ಯಾರೂ ಊಹೆ ಮಾಡಿರ್ಲಿಲ್ಲ. ಆದ್ರೆ ಈ ರೀತಿ ನಡೆದು ಹೋಗಿದೆ ಘಟನೆ. ಈ ರೀತಿಯ ಘಟನೆ ನಡೆಯೋದಕ್ಕೆ ಅಲ್ಲಿಯ ಸಿಬ್ಬಂದಿ ನಿರ್ಲಕ್ಷ್ಯ, ರೆಸಾರ್ಟ್ ಮಾಲೀಕರ ನಿರ್ಲಕ್ಷ್ಯವೇ ಕಾರಣ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಈಗಾಗಲೇ ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಆ ಒಂದು ಸಿ ಸಿ ಟಿವಿ ದೃಶ್ಯ ಮಾತ್ರ ಇರುವಂಥದ್ದು. ಮತ್ತೆ ಅಲ್ಲಿ ಸುತ್ತಮುತ್ತ ಸೂಚನಾ ಫಲಕ ಯಾಕಿರ್ಲಿಲ್ಲ, ಸಿಬ್ಬಂದಿ ಯಾಕಿರ್ಲಿಲ್ಲ, ಸಿಬ್ಬಂದಿ ಒಬ್ರು ಇರ್ಬೇಕಿತ್ತು, ಗೈಡ್ ಮಾಡ್ಬೇಕಾಗಿತ್ತು ಅಲ್ಲಿ ಇಂತಿಂತಲ್ಲಿ ಹಿಂಗಿಂಗೆ ಅಂತ, ಯಾರಾದ್ರೂ ಬಂದಿದ್ದಾರೆ ಉಳಿದುಕೊಂಡಿದ್ದಾರೆ ಅಂದ್ರೆ ಅವರಿಗೆ ಮಾಹಿತಿಯನ್ನ ಕೊಡೋದಕ್ಕೆ ಅಂತ ಯಾರಾದ್ರೂ ಒಬ್ರು ಇರ್ಬೇಕಲ್ಲಿ. ಆದ್ರೆ ಅವ್ರು ಯಾರು ಕೂಡ ಅಲ್ಲಿ ಇರ್ಲಿಲ್ಲ. ಇವ್ರು ಮೂರೇ ಜನರು ಈಜುಕೊಳಕ್ಕೆ ಹೋಗ್ತಾರೆ, ಒಬ್ಳು ಮುಳುಗ್ತಾಳೆ, ಅದಾದ ಬಳಿಕ ಅವಳನ್ನ ಕಾಪಾಡೋದಕ್ಕೆ ಅಂತ ಇನ್ನಿಬ್ರು ಆಕೆಯ ಹಿಂದೆನೆ ಹೋಗ್ತಾರೆ. ಅದಾದ ಬಳಿಕ ಮೂರೂ ಜನ ಕೂಡ ಆ ಆಳ ಇದ್ದಂಥ ಆರಡಿ ಆಳ ಏನಿತ್ತಲ್ಲ ಅಲ್ಲಿ ಹೋಗಿ ಮುಳುಗಿ ಮೂರೂ ಜನರು ಕೂಡ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಈ ಸಾವಿಗೆ ಯಾರು ಹೊಣೆ ಅನ್ನುವಂಥ ಪ್ರಶ್ನೆ ಈಗ ರೈಸ್ ಆಗ್ತಾ ಇದೆ.
ಇದು ಅದೇನೋ ಬಿಸ್ನೆಸ್ಗೆ ಅಂತ ಸೆಲೆಕ್ಟ್ ಆಗಿವೆ ಅಂದ್ಬಿಟ್ಟು ಅದನ್ನು ತಂದು ಮಡಗ್ಬಿಟ್ಟು ಎಲ್ಲ ಹೋಗ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು ನಮ್ಮ ಇಪ್ಪತ್ತೊಂದಕ್ಕೆ ಅಂದ್ಬಿಟ್ಟು. ಅಯ್ಯೋ, ಎಲ್ಲೂ ಹೋಗ್ಬೇಡ ಹೋಗವ ಅಂತಾನು ಅಂದೆ.
ಅದೇ ಶುಕ್ರವಾರ ಹೇಳ್ಬಿಟ್ಟು ಹೋಗಿ.
ಸೋಮೇಶ್ವರ ಹತ್ರ ಇರೋದು ಒಂದು ರಿಸಾರ್ಟಲ್ಲಿ, ಸಾಯಿರಾಮ್ ರಿಸಾರ್ಟಲ್ಲಿ ಒಂದು ಅಹಿತಕರ ಘಟನೆ ನಡೆದಿದೆ. ಘಟನೆ ಪ್ರಕಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೂರು ಜನ ಹುಡುಗಿಗಳು ಇಲ್ಲಿ ಈಜುಗೆ ಸ್ವಿಮ್ಮಿಂಗ್ ಪೂಲ್ಗೆ ಎಂಟರ್ ಆಗಿದ್ದರು. ಆವಾಗ ಆಡುವಾಗ ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ಒಂದು ಮುಂದೆ ಡೆಪ್ತ್ ಇತ್ತು, ಅಲ್ಲಿ ಒಬ್ಬಳು ಹುಡುಗಿಯನ್ನು ಸಿಕ್ಕಾಕೊಂಡ್ರು. ಅವಳಿಗೆ ಈಜು ಬರ್ತಿರ್ಲಿಲ್ಲ, ಅವ್ರಿಗೆ ಸೇವ್ ಮಾಡಲಿಕ್ಕೆ ಇನ್ನೊಬ್ಬರು ಹೋದರು. ಆ್ಯಂಡ್ then actually ಮೂರು ಜನಕ್ಕೆ ಸ್ವಿಮ್ಮಿಂಗ್ ಬರ್ತಿರ್ಲಿಲ್ಲ. Then ಇಬ್ರಿಗೆ ಸೇವ್ ಮಾಡಲಿಕ್ಕೆ ಮೂರನೇ ಹುಡುಗಿ ಹೋದಾಗ ಮೂರು ಜನ ಅಲ್ಲಿ ಮುಳುಗಿ ಇದು ಆಕ್ಸಿಡೆಂಟಲ್ ಡ್ರೌನಿಂಗಲ್ಲಿ ಡೆತ್ ಆಗಿದೆ. ಈ ಹುಡುಗಿಗಳು ಅನ ಮೂಲತಃ ನಾ ಮೈಸೂರಿಂದ ನಿನ್ನೆ ಬೆಳಿಗ್ಗೆ ಇಲ್ಲಿ ಏನ ಚೆಕ್ ಇನ್ ಮಾಡಿದರು ಮತ್ತು ಎಲ್ಲ Mysuru G S S engineering college final year students. So ಇವತ್ತು ಇದು ಸ್ವಿಮ್ಮಿಂಗ್ ಮಾಡುವಾಗ ಈಗ ಘಟನೆ ಆಗಿದೆ. ರಿಸಾರ್ಟ್ಸಲ್ಲಿ ಅಥವಾ ಯಾವುದು ಕಡೆ ಸ್ವಿಮ್ಮಿಂಗ್ ಪೂಲ್ ಇದ್ದರೆ ಕೆಲವು ಕಂಡೀಷನ್ಸನ್ನು ಮಿನಿಮಮ್ ಕಂಡೀಷನ್ಸ್ ಇರ್ತದೆ, ಸೇಫ್ಟಿ ಕಂಡೀಷನ್ಸ್, ಲೈಫ್ ಸೇವಿಂಗನ್ನು ಎಕ್ವಿಪ್ಮೆಂಟ್ಸ್ ಇರಬೇಕು, ಲೈಫ್ ಗಾರ್ಡ್ ಇರಬೇಕು ಮತ್ತು ಡೆಪ್ತ್ ಮೆನ್ಷನ್ ಮಾಡಿರಬೇಕು. ಇಲ್ಲಿ ಜಾಗದ್ದು ಪರಿಶೀಲನೆ ಮಾಡುವಾಗ ಪ್ರಾರಂಭಿಕ ಮಾಹಿತಿ ಪ್ರಕಾರ ಅಲ್ಲಿ ಲೈಫ್ ಗಾರ್ಡ್ ಯಾರೂ ಇರಲಿಲ್ಲ. ಜೊತೆಗೆ ಡೆಪ್ತ್ ಬಗ್ಗೆ ಮಾಹಿತಿ ಕೂಡ ಇವರು ಮೆನ್ಷನ್ ಮಾಡಿಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ. ಸೊ ಇದು ಕೆಲವು ಲ್ಯಾಪ್ಸಸ್ ನಮ್ಮ ಕೈ ಕಂಡು ಬರ್ತಾ ಇದೆ. ಸ ಇದು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಫ್ಯಾಮಿಲಿ ಮೆಂಬರ್ಸ್ ಸಿಕ್ಕಿದೆ ಕಾಂಟ್ಯಾಕ್ಟ್ ಮಾಡಿ.
ಎಲ್ಲ ಈ ಸೇಮ್ ಕಾಲೇಜ್ದು ಅನ್ನ ಫೈನಲ್ ಸ್ಟೂಡೆಂಟ್ಸ್ ಫ್ರೆಂಡ್ಸ್ ಇವರು. ಆ್ಯಂಡ್ ಇಲ್ಲಿ ಈ ವೀಕೆಂಡ್ಗೆ ಬಂದಿದ್ದರು. ಈಗ ಕೇಳುವಾಗ ಬರೀ ಏಳು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದು ಎಲ್ಲ ಡ್ಯೂಟಿ ಮಾಡ್ತಾ ಇದ್ದಾರೆ. ಸೊ ಖಂಡಿತ ಇದು ಲ್ಯಾಪ್ಸಸ್ ಇದೆ. ಯಾಕೆಂದರೆ ಸಿ ಸಿ ಟಿ ವಿಯಲ್ಲಿ ಫುಟೇಜ್ ನಾವು ಕೂಡ ನೋಡುವಾಗ ಅವರು ಎಲ್ಲ ಕೂಗಾಡ್ತಾ ಇದ್ದಾರೆ, ಬೊಬ್ಬೆ ಹೊಡಿತಾ ಇದ್ದಾರೆ. ಬಟ್ ಸೇವ್ ಮಾಡಲಿಕ್ಕೆ ಯಾರೂ ಬರಲಿಲ್ಲ. ಬಹುಶಃ ಒಳಗಡೆ ಯಾರು ಇರಲಿಕ್ಕೆ ಇಲ್ಲ ಅಥವಾ ಕೊರತೆ ಇರ್ಬೋದು, ಅದು ಈಗ ನೋಡಬೇಕು. ಸೋಮೇಶ್ವರ ಹತ್ರ ಇರೋದು.